News eight ಫೋರ್ಗೆ ಸ್ವಾಗತ. ನಾನು ಸೌಮ್ಯ ಮಳಲಿ. ಜಿಲ್ಲಾ ಪಂಚಾಯಿತಿ ಸದಸ್ಯ Yogesh Gowda ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ vinay kulkarniಗೆ ಜಾಮೀನು ಮಂಜೂರಾಗಿದೆ. ಜನಪ್ರತಿನಿಧಿಗಳ ನ್ಯಾಯಾಲಯದಿಂದ ಜಾಮೀನು ಸಿಕ್ಕಿದೆ. ಸಾಕ್ಷ್ಯನಾಶ ಪ್ರಕರಣದಲ್ಲಿ ಜಾಮೀನು ಮಂಜೂರಾಗಿರುವಂತದ್ದು. ಈ ಹಿಂದೆ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಜಾಮೀನು ಮಂಜೂರಾಗಿತ್ತು. ಹತ್ಯೆ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಜಾಮೀನನ್ನ ನೀಡಲಾಗಿತ್ತು. ಆದ್ರೆ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಜಾಮೀನಿಗೆ ನಿರಾಕರಣೆ ಮಾಡಲಾಗಿತ್ತು. ಇದೀಗ ಜನಪ್ರತಿನಿಧಿಗಳ ನ್ಯಾಯಾಲಯದಿಂದಲೂ ಕೂಡ ಜಾಮೀನು ಸಿಕ್ಕಿರುವಂತದ್ದು. ಸಾಕ್ಷ್ಯ ಪ್ರಕರಣದಲ್ಲಿ ಜಾಮೀನು ಮಂಜೂರಾಗಿದೆ. ಈ ಹಿಂದೆ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಜಾಮೀನು ಮಂಜೂರಾಗಿತ್ತು. ಜಿಲ್ಲಾ ಪಂಚಾಯತಿ ಸದಸ್ಯ Yogesh Gowda ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾಜಿ ಸಚಿವ vinay kulkarniಗೆ ಇದೀಗ ಜನಪ್ರತಿನಿಧಿಗಳ ನ್ಯಾಯಾಲಯದಿಂದಲೂ ಕೂಡ ಜಾಮೀನು ಲಭ್ಯ ಆಗಿದೆ. ಕಳೆದ ಒಂಬತ್ತು ತಿಂಗಳಿನಿಂದ ಜೈಲುವಾಸ ಅನುಭವಿಸ್ತಾ ಇದ್ದಂತಹ ಮಾಜಿ ಸಚಿವ vinay kulkarniಗೆ ಕೊನೆಗೂ ಕೂಡ ಬಿಡುಗಡೆ ಭಾಗ್ಯ ಸಿಕ್ಕಿರುವಂತದ್ದು. ಕೆಲ ದಿನಗಳ ಹಿಂದೆ ಸುಪ್ರೀಂ ಕೋರ್ಟ್ನಿಂದ ಜಾಮೀನನ್ನ ಪಡ್ಕೊಂಡಿದ್ರು. ಆದ್ರೆ ಇಲ್ಲಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಪ್ರಕರಣದ ತನಿಖೆ ಆಗ್ತಾ ಇತ್ತು. ಸಾಕ್ಷ್ಯನಾಶಕ್ಕೆ ಸಂಬಂಧಪಟ್ಟ ಹಾಗೆ ಅವರಿಗೆ ಮೊದಲು ಜಾಮೀನನ್ನ ನಿರಾಕರಣೆ ಮಾಡಲಾಗಿತ್ತು. ಇಂದು ಅಥವಾ ನಾಳೆ vinay kulkarni ಅವರನ್ನ ಬಿಡುಗಡೆ ಮಾಡೋ ಸಾಧ್ಯತೆ ಇದೆ. ಬಿಡುಗಡೆಯಾದ್ರೂ ಕೂಡ ಧಾರವಾಡಕ್ಕೆ ಪ್ರವೇಶ ಮಾಡುವಂತಿಲ್ಲ. ಈ ಕುರಿತಂತೆ ಸುಪ್ರೀಂ ಕೂಡ ಸ್ಪಷ್ಟವಾಗಿ ಹೇಳಿದೆ, ಧಾರವಾಡಕ್ಕೆ ಪ್ರವೇಶ ಮಾಡಬಾರದು, ಬೆಂಗಳೂರಿನಲ್ಲೇ ಇರ್ಬೇಕಾಗತ್ತೆ ಅಂತ ಅವರ ಪರ ವಕೀಲರು ಕೂಡ ಹೇಳ್ತಾ ಇದ್ರು. ಯಾಕಂದ್ರೆ ಸುಪ್ರೀಂ ಕೋರ್ಟ್ ನಿರ್ದೇಶನ ಇರುವಂತದ್ದು ಧಾರವಾಡಕ್ಕೆ vinay kulkarni ಅವರು ಪ್ರವೇಶ ಮಾಡುವಂತಿಲ್ಲ ಅಂತ. ಹಾಗಾಗಿ vinay kulkarni ಅವರು ಬಿಡುಗಡೆ ಆದ್ರೂ ಕೂಡ ಧಾರವಾಡವನ್ನ ಪ್ರವೇಶ ಮಾಡುವಂತಿಲ್ಲ. ಧಾರವಾಡ ಪ್ರವೇಶಿಸದಂತೆ ಸುಪ್ರೀಂ ಕೋರ್ಟ್ ನಿರ್ಬಂಧವನ್ನ ಹಾಕಿದೆ. ಈ ಒಂದು ಷರತ್ತಿನ ಆಧಾರದ ಮೇಲೆಯೇ ಸುಪ್ರೀಂ ಕೋರ್ಟ್ ಜಾಮೀನನ್ನ ಕೊಟ್ಟಿರುವಂತದ್ದು. ಇನ್ನು vinay kulkarni ಇವತ್ತು ಅಥವಾ ನಾಳೆ ಬಿಡುಗಡೆಯಾಗುವ ಸಾಧ್ಯತೆ ಇದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಗಂಗಾಧರ್ ಇದೀಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಗಂಗಾಧರ್, ಕಳೆದ ಒಂಬತ್ತು ತಿಂಗಳಿನಿಂದಲೂ vinay kulkarni ಅವರು ಜೈಲುವಾಸ ಅನುಭವಿಸ್ತಾ ಇದ್ರು. ಕೊನೆಗೂ ಕೂಡ ಬಿಡುಗಡೆ ಭಾಗ್ಯ ಸಿಕ್ಕಿದೆ. ಜನಪ್ರತಿನಿಧಿಗಳ ನ್ಯಾಯಾಲಯದಿಂದಲೂ ಕೂಡ ಬೇಲ್ ಮಂಜೂರಾಗಿರುವಂತದ್ದು. ಏನೆಲ್ಲ ಷರತ್ತುಗಳೊಂದಿಗೆ ಜಾಮೀನನ್ನ ಕೊಡಲಾಗಿದೆ?
ಎಸ್ ಸರ್, ಸೌಮ್ಯ ಮಳಲಿ, ಏನು ಬಿಜೆಪಿ ಮುಖಂಡ ಯೋಗಿ Yogesh Gowda ಕೊಲೆ ಪ್ರಕರಣದಲ್ಲಿ ಮಾಜಿ ಸಚಿವ ವಿನೇಶ್ vinay kulkarniಗೆ ಈಗ ಆ ಕೊನೆಗೂ ಕೂಡ ಅಂದ್ರೆ ಸಾಕ್ಷ್ಯನಾಶ ಪ್ರಕರಣದಲ್ಲಿ ಈಗ ಜಾಮೀನು ಸಿಕ್ಕಿರುವಂತದ್ದು. ಮತ್ತೆ ಅಂದ್ರೆ ಈ ಹಿಂದೆ ಸುಪ್ರೀಂ ಕೋರ್ಟ್ ಅಲ್ಲಿ ಕೊಲೆ ಪ್ರಕರಣದಲ್ಲಿ ಜಾಮೀನು ಸಿಕ್ಕಿತ್ತು, ಆದ್ರೆ ಸಾಕ್ಷ್ಯನಾಶ ಪ್ರಕರಣದಲ್ಲಿ ಅವರು ಜೈಲಲ್ಲಿ ಇರ್ಬೇಕಾಗಿತ್ತು. ಈಗ ಜನಪ್ರತಿನಿಧಿ ವಿಶೇಷ ನ್ಯಾಯಾಲಯದಲ್ಲಿ ಒಂದು ಅರ್ಜಿಯನ್ನು ಹಾಕೊಂಡಿದ್ರು. ಈಗ ಸ್ಪೆಷಲ್ ಕೋರ್ಟ್ ಅಲ್ಲಿ ಈಗ ಷರತ್ತುಬದ್ಧ ಜಾಮೀನು ಸಿಕ್ಕಿರುವಂತದ್ದು. ಈಗ ಅದ್ರಲ್ಲಿ ಸಂಬಂಧಪಟ್ಟಂತೆ ಈಗ ಷರತ್ತುಬದ್ಧ ಅಂದ್ರೆ ಇನ್ನೂ ಕೂಡ ಏನೇನು ಬಾಂಡ್ ಕೊಡಬೇಕು ಮತ್ತೆ ಏನು ಸಾಕ್ಷ್ಯ ಅದರಲ್ಲಿ ಅನ್ನೋದ್ರ ಬಗ್ಗೆ ಕೂಡ ಕೋರ್ಟ್ ಅಲ್ಲಿ ಇನ್ನೂ ಕೂಡ ಇದಾಗಿಲ್ಲ, ಬಟ್ ಅದು ಕೂಡ ಮೆನ್ಷನ್ ಆಗ್ತಾ ಇದೆ. ಸದ್ಯ ಈಗ ಅವರಿಗೆ ಜಾಮೀನು ಮಂಜೂರಾಗಿರೋದ್ರ ಬಗ್ಗೆ ಅಧಿಕೃತವಾಗಿ ಸ್ಪೆಷಲ್ ಕೋರ್ಟ್ ಅಲ್ಲಿ ಅಧಿಕೃತವಾಗಿ ಜಾಮೀನು ಮಂಜೂರಾಗಿರುವಂತದ್ದು. ಸದ್ಯ ಇಂದು ಅಂದ್ರೆ ಪ್ರೊಸೀಜರ್ ಆಗೋದಕ್ಕೆ ಇನ್ನು ಕೂಡ ಸಂಜೆ ತಡವಾಗುವಂತಹ ಸಾಧ್ಯತೆಗಳಿದೆ. ಯಾಕಂದ್ರೆ ಕೋರ್ಟ್ ಆರ್ಡರ್ ಅವರು ಜೈಲಿಗೆ ತಲುಪಬೇಕಾಗುತ್ತೆ. ಬಹುತೇಕವಾಗಿ ನಾಳೆ ಮಧ್ಯಾಹ್ನದ ಅಂದ್ರೆ ನಾಳೆ ಮಧ್ಯಾಹ್ನದ ನಂತರ ಏನು vinay kulkarni ಜೈಲಿನಿಂದ ಬಿಡುಗಡೆ ಆಗುವಂತಹ ಸಾಧ್ಯತೆ ಇದೆ. ಇನ್ನೊಂದೇನಂದ್ರೆ ಸುಪ್ರೀಂ ಕೋರ್ಟ್ ಒಂದು ಆದೇಶದ ಪ್ರಕಾರ ಧಾರವಾಡ vinay kulkarni ಬಿಡುಗಡೆ ಆದ್ರೂ ಕೂಡ ಧಾರವಾಡ ಪ್ರವೇಶ ಮಾಡುವಂತಿಲ್ಲ, ಅವರು ಬಿಡು ಏನು ಕೋರ್ಟ್ ಆರ್ಡರ್ನ ಪಾಲನೆ ಮಾಡಬೇಕಾಗುತ್ತೆ. ಈಗ ಕೊಲೆ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಜಾಮೀನು ತೆಗೆದುಕೊಂಡಿದ್ದಂತಹ vinay kulkarni ಈಗ ಸಾಕ್ಷ್ಯನಾಶ ಪ್ರಕರಣದಲ್ಲಿ ಈಗ ಜಾಮೀನು ತೆಗೆದುಕೊಂಡಿರುವಂತದ್ದು. ಕಳೆದ ಒಂಬತ್ತು ತಿಂಗಳಿಂದ ಜೈಲುವಾಸ ಅನುಭವಿಸ್ತಾ ಇರುವಂತಹ ಮಾಜಿ ಸಚಿವ vinay kulkarni ಈಗ ಒಂದು ಈಗ ಮತ್ತೊಂದು ರಿಲೀಫ್ ಸಿಕ್ಕಿರುವಂತದ್ದು. ಸದ್ಯ ಈಗ ಎರಡೂ ಪ್ರಕರಣದಲ್ಲಿ ಜಾಮೀನು ಸಿಕ್ಕಿದೆ. ಬಹುತೇಕವಾಗಿ ನಾಳೆ ಮಧ್ಯಾಹ್ನ ಜೈಲಿನಿಂದ ಬಿಡುಗಡೆ ಆಗುವಂತಹ ಸಾಧ್ಯತೆಗಳಿದಾವೆ ಸೌಮ್ಯ ಮಳಲಿ.
ಸೊ ಈಗ ಧಾರವಾಡಕ್ಕೆ ನಿರ್ಬಂಧವನ್ನ ಸುಪ್ರೀಂ ಕೋರ್ಟ್ ವಿಧಿಸಿರೋದ್ರಿಂದಾಗಿ ಬಿಡುಗಡೆ ಆದ್ಮೇಲೂ ಹಾಗಾದ್ರೆ ಬೆಂಗಳೂರಿನಲ್ಲೇ ಇರ್ತಾರೆ vinay kulkarni ಅವರು.
ಎಸ್ ಸೌಮ್ಯ ಮಳಲಿ, ಅಂದ್ರೆ ಧಾರವಾಡ ಬೆಂಗಳೂರಲ್ಲಿ ಇರಬಹುದು ಅಥವಾ ಬೇರೆ ಧಾರವಾಡ ಬಿಟ್ಟು ಬೇರೆ ಅವರ ಸ್ನೇಹಿತರ ಮನೆಯಲ್ಲಿ ಇರಬಹುದು. ಆದ್ರೆ ಈಗ ಧಾರವಾಡಕ್ಕೆ ಅವರು ಪ್ರವೇಶ ಮಾಡುವಂತಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಒಂದು ಸೂಚನೆಯನ್ನ ಕೊಟ್ಟಿದೆ. ಆ ಸೂಚನೆ ಆ ಸೂಚನೆಯನ್ನ ಈಗ vinay kulkarni ಪಾಲನೆ ಮಾಡಬೇಕಾಗುತ್ತೆ. ಇನ್ನೊಂದು ರಿಲೀಫ್ ಏನಂದ್ರೆ ಈಗ ಸಾಕ್ಷ್ಯನಾಶ ಪ್ರಕರಣದಲ್ಲಿ ಕೊನೆಗೂ ಕೂಡ ಈಗ ಅವರಿಗೆ ಸ್ಪೆಷಲ್ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಅಲ್ಲೇ ಅವರಿಗೆ ಒಂದು ಜಾಮೀನು ಸಿಕ್ಕಿರುವಂತದ್ದು. ಈಗ ಷರತ್ತುಬದ್ಧ ಜಾಮೀನು ಕೊಟ್ಟಿರುವಂತದ್ದು. ಈಗ ಷರತ್ತಲ್ಲಿ ಏನೇನು ಆ ಇದೆ ಮತ್ತೆ ಏನ್ ಷರತ್ತುಬದ್ಧವಾಗಿ ಅವ್ರೇನ್ ಬಾಂಡ್ ಕೊಡ್ಬೇಕಾಗುತ್ತೆ ನಿಟ್ಟಿನಲ್ಲಿ ಕೆಲವೇ ಕ್ಷಣದಲ್ಲೇ ಅದ್ರ ಬಗ್ಗೆ ಕೂಡ ಮಾಹಿತಿ ಸಿಗುತ್ತೆ ಸೌಮ್ಯ ಮಳಲಿ.
Thank you Gangadhar ತಮ್ಮೆಲ್ಲ ಮಾಹಿತಿಗೆ. ಒಟ್ಟಾರೆ ಕೊನೆಗೂ ಕೂಡ ಮಾಜಿ ಸಚಿವ vinay kulkarniಗೆ ಬಿಡುಗಡೆ ಭಾಗ್ಯ ಸಿಕ್ಕಿರುವಂತದ್ದು. ಜಿಲ್ಲಾ ಪಂಚಾಯಿತಿ ಸದಸ್ಯ Yogesh Gowda ಹತ್ಯೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಇಷ್ಟು ದಿನಗಳ ಕಾಲ ಜೈಲುವಾಸ ಅನುಭವಿಸಿದಂತಹ ಮಾಜಿ ಸಚಿವ vinay kulkarniಗೆ ಜನಪ್ರತಿನಿಧಿಗಳ ನ್ಯಾಯಾಲಯ ಕೂಡ ಇದೀಗ ಜಾಮೀನನ್ನ ಕೊಟ್ಟಿರುವಂತದ್ದು. ಈ ಹಿಂದೆ ಕೆಲ ದಿನಗಳ ಹಿಂದೆ ಸುಪ್ರೀಂ ಕೋರ್ಟ್ನಿಂದ ಅವರು ಜಾಮೀನನ್ನ ಪಡ್ಕೊಂಡಿದ್ರು. ಆದ್ರೆ ಸಾಕ್ಷ್ಯನಾಶ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಜನಪ್ರತಿನಿಧಿಗಳ ನ್ಯಾಯಾಲಯದಿಂದಲೂ ಕೂಡ ಇದೀಗ vinay kulkarni ಅವರು ಜಾಮೀನನ್ನ ಪಡ್ಕೊಂಡಿದ್ದಾರೆ. ಸೊ ನಾಳೆ ಮಧ್ಯಾಹ್ನದ ಒಳಗೆ ಅವರು ಜೈಲಿಂದ ಬಿಡುಗಡೆಯಾಗುವಂತಹ ಸಾಧ್ಯತೆ ಇದೆ. ಜನಪ್ರತಿನಿಧಿಗಳ ನ್ಯಾಯಾಲಯ ಜಾಮೀನನ್ನ ಮಂಜೂರು ಮಾಡಿದೆ. ಸಾಕ್ಷ್ಯನಾಶ ಪ್ರಕರಣದಲ್ಲಿ ಜಾಮೀನನ್ನ ಕೊಟ್ಟಿರುವಂತದ್ದು. ಈ ಹಿಂದೆ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಜಾಮೀನನ್ನ ಅವರು ಪಡ್ಕೊಂಡಿದ್ರು. ಇವತ್ತು ಅಥವಾ ನಾಳೆ ಬಿಡುಗಡೆಯಾಗುವ ಸಾಧ್ಯತೆ ಇದೆ. ಆದ್ರೆ ಈಗ ಸುಪ್ರೀಂ ಕೋರ್ಟ್ ನಿರ್ಬಂಧ ವಿಧಿಸಿರುವಂತೆ ಅವರು ಧಾರವಾಡಕ್ಕೆ ಪ್ರವೇಶವನ್ನ ಮಾಡುವಂತಿಲ್ಲ. ಬಿಡುಗಡೆಯಾದ್ರೂ ಬೆಂಗಳೂರಿನಲ್ಲಿ ಅಥವಾ ಬೇರೆ ಕಡೆ ಇರಬೇಕಾಗತ್ತೆ. ಆದ್ರೆ ಅವರು ಧಾರವಾಡವನ್ನ ಪ್ರವೇಶ ಮಾಡುವಂತಿಲ್ಲ. ಈ ಕುರಿತಂತೆ ಸುಪ್ರೀಂ ಕೋರ್ಟ್ ನಿರ್ಬಂಧವನ್ನ ಹೇರಿದೆ. ಈ ಒಂದು ಷರತ್ತಿನ ಮೇಲೆ ಅವರಿಗೆ ಬೇಲ್ ಸಿಕ್ಕಿದೆ.
ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಮಂಜುನಾಥ್ ಇದೀಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜುನಾಥ್, ಬಿಡುಗಡೆ ಭಾಗ್ಯ ಸಿಕ್ಕರೂ ಕೂಡ ಧಾರವಾಡಕ್ಕೆ ಬರುವಂತಿಲ್ಲ, ಈ ಒಂದು ಷರತ್ತಿನ ಆಧಾರದ ಮೇಲೆಯೇ ಕೋರ್ಟ್ ಜಾಮೀನನ್ನ ಮಂಜೂರು ಮಾಡಿರುವಂತದ್ದು. ಸೊ ಇದ್ರ ಬಗ್ಗೆ ನಾವು ಮಾಹಿತಿಯನ್ನ ಪಡ್ಕೊಳ್ತಾ ಹೋಗೋದಾದ್ರೆ.
ಆ, ಹೌದು ಸುಕನ್ಯಾ, ಏನಂತಂದ್ರೆ ಈಗಾಗಲೇ ಕಳೆದ ಒಂಬತ್ತು ತಿಂಗಳು ಹದಿನಾಲ್ಕು ದಿನಗಳ ನಂತರ ಪ್ರಮುಖವಾಗಿ ಮಾಜಿ ಸಚಿವ vinay kulkarni ಅವರಿಗೆ ಬೇಲ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಈಗಾಗಲೇ ಜಿಲ್ಲಾ ಪಂಚಾಯತ್ ಸದಸ್ಯರಾದಂತಹ Yogesh Gowda ಗೌಡ್ರವರ ಒಂದು ಏನು ಕೊಲೆಗೆ ಸಂಬಂಧಪಟ್ಟಂತೆ ಸಿಬಿಐ ಕೂಡ ತನಿಖೆಯನ್ನ ಆರಂಭ ಮಾಡಿತ್ತು. ಈ ತನಿಖೆ ವಿಚಾರವಾಗಿ ಕೂಡ ಎರಡು ಕೇಸನ್ನ ಈಗಾಗಲೇ ಏನು ಮಾಜಿ ಸಚಿವ vinay kulkarni ಅವರ ಮೇಲೆ ಆಗಿತ್ತು. ಯಾವ್ದಂತಂದ್ರೆ ತ್ರೀ not two ಕೊಲೆ ಕೇಸ್ ಒಂದು ಮತ್ತು ಹಾಗೂ ಒನ್ ನೈಂಟಿ ಫೈವ್ ಸಾಕ್ಷಿನಾಶ ಕೇಸ್ ಕೂಡ ಎರಡು ದಾಖಲಾಗಿದ್ದು, ಸತತವಾಗಿ ಏನಂತಂದ್ರೆ ಏನು ಕೋರ್ಟ್ಗೆ ಮೊರೆ ಹೋದಂತ ಸಂದರ್ಭದಲ್ಲಿ ಬೇಲನ್ನ ಪಡೆಯೋಕೆ ಈಗಾಗಲೇ ಕೂಡ ಏನು ಕಳೆದ ಆಗಸ್ಟ್ ರಂದು ತ್ರೀ not two ಕೇಸ್ನಲ್ಲಿ ಜಾಮೀನು ದೊರೆತಿತ್ತು. ಆದ್ರೆ ಪ್ರಮುಖವಾಗಿರುವಂತಹ ಒನ್ ನೈಂಟಿ ಫೈವ್ ಏನು ಸಾಕ್ಷಿನಾಶ ಕೇಸಲ್ಲಿ ಪ್ರಕರಣ ಕೂಡ ಏನು ಜನಪ್ರತಿನಿಧಿಗಳ ಕೋರ್ಟ್ ಅಲ್ಲಿ ಇತ್ತು. ಆದ್ರೆ ಇವತ್ತು ಕೂಡ ಆ ಒಂದು ಕೇಸ್ ಕೂಡ ಇವತ್ತು ಏನು ಜಾಮೀನು ಸಿಕ್ಕಿರೋ ಹಿನ್ನೆಲೆಯಲ್ಲಿ ಎರಡೂ ಕೇಸಿಂದ ಖುಲಾಸೆಯಾಗಿ ಜಾಮೀನು ಜಾಮೀನು ದೊರೆತಿರೋದ್ರಿಂದ ಸ್ಥಳೀಯವಾಗಿರುವಂತಹ ಜನಪ್ರತಿನಿಧಿಗಳ ಏನು ಬೆಂಬಲಿಗರಿರ್ಬೋದು, vinay kulkarni ಅವರ ಜೊತೆಗೆ ಸಂಬಂಧಿಕರ ಮನೆಯಲ್ಲೂ ಕೂಡ ಒಂದು ಸಂತಸ ಮನೆ ಮಾಡಿದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಸತತ ಒಂಬತ್ತು ತಿಂಗಳ ಕಾಲ ಹದಿನಾಲ್ಕು ದಿನ ಇವತ್ತಿಗೆ ಹಿಡ್ಕೊಂಡು ಹದಿನಾಲ್ಕು ದಿನಗಳ ಕಾಲ ಏನು ಅವರು ಬೆಳಗಾವಿಯ ಹಿಂಡಲಗಾ ಜೈಲಿನಲ್ಲಿ ಕೂಡ ಇದ್ರು. ಇವತ್ತು ಎರಡು ಕೇಸ್ಗಳು ಕೂಡ ಯಾಕಂತಂದ್ರೆ ಆಗಸ್ಟ್ ಹನ್ನೊಂದರಂದು ಒಂದ್ ಕೇಸಲ್ಲಿ ಬೇಲ್ ಆಗಿದೆ. ಅದೇ ಬೇಲನ್ನ ಆಧಾರವಾಗಿಟ್ಟುಕೊಂಡು ಏನು ಕೋರ್ಟ್ ವಕೀಲರ ವಕೀಲರು ಕೂಡ ಏನಂತಂದ್ರೆ ಇವತ್ತು ಜನಪ್ರತಿನಿಧಿಗಳ ಕೋರ್ಟ್ ನಲ್ಲಿ ಕೂಡ ಏನು ಜಾಮೀನು ಪಡೆಯಲು ಯಶಸ್ವಿಯಾಗಿದ್ದಾರೆ. ಈ ಹಿನ್ನೆಲೆಯಲ್ಲೂ ಕೂಡ ನಾಳೆಗೆ ಅವರಿಗೆ ಏನು ಹಿಂಡಗಲ ಜೈಲಿಂದ ಹೊರಬರುವ ಸಾಧ್ಯತೆ ಇದೆ. ಜೊತೆಗೆ ಏನಂತಂದ್ರೆ ಪ್ರಮುಖವಾಗಿ ಕಂಡೀಷನ್ ಕೂಡ ಹಾಕಲಾಗಿದೆ. ಯಾಕಂತಂದ್ರೆ ಯಾವುದೇ ಕಾರಣಕ್ಕೂ ಧಾರವಾಡ ಜಿಲ್ಲೆಗೆ vinay kulkarni ಅವರನ್ನ ಬರುವ ಹಾಗಿಲ್ಲ. ಈ ಹಿನ್ನೆಲೆಯಲ್ಲೂ ಕೂಡ vinay kulkarni ಅವರು ಹಿಂಡಲಗಾ ಜೈಲಿಂದ ಅವ್ರನ್ನ ಬೆಂಗಳೂರು ಕರ್ಕೊಂಡು ಹೋಗ್ತಾರ ಅಥವಾ ಏನು ಎಂಬುದು ಕೂಡ ಇಲ್ಲಿ ಒಂದು ಆ, ನೋಡ್ಬೇಕು ಅಂತ.
Thank you Manjunath ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.